ಆತ್ಮೀಯ ಸ್ಪರ್ಧಾ ಮಿತ್ರರೇ, ನಾನು ನಿಮ್ಮ Maregowda ಸರ್, ಎಕ್ಸಲೆಂಟ್ ಇತಿಹಾಸ ಪುಸ್ತಕದ ಅತ್ತರ್. ವಿದ್ಯಾರ್ಥಿಗಳೇ, ಇಂದಿನ ಈ ಒಂದು ತರಗತಿಯಲ್ಲಿ ಪ್ರಮುಖವಾದಂತಹ ಪ್ರಚಲಿತ ಘಟನೆಗಳ ಬಗ್ಗೆ ಅಧ್ಯಯನ ಮಾಡೋಣ ವಿದ್ಯಾರ್ಥಿಗಳೇ. ಹೀಗಾಗಿ ಪ್ರಥಮ ಪ್ರಶ್ನೆ, ಭಾರತದ ಅತ್ಯುನ್ನತ ಪ್ರಶಸ್ತಿ ಯಾವುದು? ಸರಿಯಾದ ಉತ್ತರ ಭಾರತ ರತ್ನ, ಭಾರತ ರತ್ನ ಪ್ರಶಸ್ತಿ. ಎರಡನೇ ಪ್ರಶ್ನೆ, ಭಾರತದಲ್ಲಿ ಪದ್ಮಶ್ರೀ ಪ್ರಶಸ್ತಿಗಳನ್ನು ನೀಡಲು ಆರಂಭಿಸಿದವರು ಯಾರು? ಸರಿಯಾದ ಉತ್ತರ ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್, ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ರವರು. ಮೂರನೇ ಪ್ರಶ್ನೆ, ಭಾರತದಲ್ಲಿ ಪದ್ಮಶ್ರೀ ಪ್ರಶಸ್ತಿಗಳನ್ನು ನೀಡುವುದನ್ನು ನಿಲ್ಲಿಸಿದವರು ಯಾರು? ಸರಿಯಾದ ಉತ್ತರ ಮೊರಾರ್ಜಿ ದೇಸಾಯಿ, 1972ರಲ್ಲಿ. ನೋಡಿ, ಒಂದು ಪ್ರಶಸ್ತಿಗಳನ್ನ ಆರಂಭ ಮಾಡಿದಂತವ್ರು ಅಂದಾಗ ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್, ಇವುಗಳನ್ನ ನಿಲ್ಲಿಸಿದಂತವ್ರು ಅಂತಂದಾಗ ವಿದ್ಯಾರ್ಥಿಗಳೇ ಮೊರಾರ್ಜಿ ದೇಸಾಯಿ ಅವರು, ಮೊರಾರ್ಜಿ ದೇಸಾಯಿ ಅವರು ನಿಲ್ಲಿಸಿದಂತವ್ರು ವಿದ್ಯಾರ್ಥಿಗಳು. ನೋಡಿ, ಈ ಒಂದು ಎಕ್ಸಲೆಂಟ್ ಇತಿಹಾಸ ಪುಸ್ತಕವನ್ನ ನೀವು ಎಲ್ಲ ಧಾರವಾಡ ಮತ್ತು ಬೆಂಗಳೂರಿನ ಕೇಂದ್ರಕ್ಕೆ ಕೊಂಡು ಅಧ್ಯಯನ ಮಾಡಬಹುದು ವಿದ್ಯಾರ್ಥಿಗಳೇ. ಹೀಗಾಗಿ ಸಂಪೂರ್ಣವಾದಂತ ವಿಚಾರ ಇದೆ ವಿದ್ಯಾರ್ಥಿಗಳೇ ಇದರಲ್ಲಿ. ಹಾಗಾಗಿ ನೀವು PUC ಇಂದ KAS ವರೆಗೂ ಎಲ್ಲದಕ್ಕೂ ಅನುಕೂಲ ಆಗ್ತದೆ ವಿದ್ಯಾರ್ಥಿಗಳೇ. ನಾಲ್ಕನೇ ಪ್ರಶ್ನೆ, ಭಾರತದಲ್ಲಿ 1972ರಲ್ಲಿ ನಿಲ್ಲಿಸಿದ್ದ ಭಾರತ ರತ್ನ ಮತ್ತು ಪದ್ಮಶ್ರೀ ಪ್ರಶಸ್ತಿಗಳನ್ನು ನೀಡಲು ಆರಂಭಿಸಿದವರು ಯಾರು? ಸರಿಯಾದ ಉತ್ತರ ಇಂದಿರಾ ಗಾಂಧಿ, ಇಂದಿರಾ ಗಾಂಧಿಯವರು. ಐದನೇ ಪ್ರಶ್ನೆ, ಯಾವ ಎರಡು ಅವಧಿಗಳಲ್ಲಿ ಪದ್ಮ ಪ್ರಶಸ್ತಿಗಳನ್ನು ಘೋಷಿಸಿಲ್ಲ? ಸರಿಯಾದ ಉತ್ತರ 1978-79ರ ಅವಧಿ, 1993ರಿಂದ 1992ರಲ್ಲಿ ವಿದ್ಯಾರ್ಥಿಗಳು. 1978, 79, 93, 92ರಲ್ಲಿ. ಆರನೇ ಪ್ರಶ್ನೆ, 2024ರಲ್ಲಿ ಎಷ್ಟು ಜನರಿಗೆ ಪದ್ಮ ವಿಭೂಷಣ ಪ್ರಶಸ್ತಿ ನೀಡಲಾಯಿತು? ಸರಿಯಾದ ಉತ್ತರ 5 ಜನ ಸಾಧಕರಿಗೆ, 5 ಜನ ಸಾಧಕರಿಗೆ ನೀಡಲಾಗ್ತಿದೆ ವಿದ್ಯಾರ್ಥಿಗಳು. ನೋಡಿ ವಿದ್ಯಾರ್ಥಿಗಳೇ, ತದನಂತರ ಏಳನೇ ಪ್ರಶ್ನೆ, 2024ರಲ್ಲಿ 5 ಜನರಿಗೆ ಪದ್ಮ ವಿಭೂಷಣ ಪ್ರಶಸ್ತಿ ನೀಡಲಾಯಿತು, ಅವರನ್ನ ತಿಳಿಸಿ. ಸರಿಯಾದ ಉತ್ತರ ವೈಜಯಂತಿ ಮಾಲಾ ಬಾಲಿ ತಮಿಳುನಾಡು, ಕೊನಿಡೇಲಾ ಚಿರಂಜೀವಿ ಆಂಧ್ರ ಪ್ರದೇಶ, ಎಂ ವೆಂಕಯ್ಯ ನಾಯ್ಡು ಆಂಧ್ರ ಪ್ರದೇಶ, ಬಿಂದೇಶ್ವರ ಪಾಠಕ್ ಮರಣೋತ್ತರ ಬಿಹಾರ ಮತ್ತು ಪದ್ಮಾ ಸುಬ್ರಹ್ಮಣ್ಯ ತಮಿಳುನಾಡು. ನೋಡಿ, ವೈಜಯಂತಿ ಮಾಲಾ ಬಾಲಿ ಅವರು ತಮಿಳುನಾಡರು, ಕೊನಿಡೇಲಾ ಚಿರಂಜೀವಿ ಅವರು ಆಂಧ್ರ ಪ್ರದೇಶದವರು, ಎಂ ವೆಂಕಯ್ಯ ನಾಯ್ಡು ಅವರು ಆಂಧ್ರ ಪ್ರದೇಶದವರು, ಬಿಂದೇಶ್ವರ ಪಾಠಕ್ ಇವರಿಗೆ ಮರಣೋತ್ತರವಾಗಿ ಕೊಡ್ತಾರೆ ವಿದ್ಯಾರ್ಥಿಗಳ ಬಿಹಾರದವರು, ಮತ್ತು ಪದ್ಮಾ ಸುಬ್ರಹ್ಮಣ್ಯಂ ತಮಿಳುನಾಡಿನವರು ವಿದ್ಯಾರ್ಥಿಗಳೇ. ಎಂಟನೇ ಪ್ರಶ್ನೆ, ಟಾಯ್ಲೆಟ್ ಮ್ಯಾನ್ ಆಫ್ ಇಂಡಿಯಾ ಎಂದು ಯಾರನ್ನು ಕರೆಯುವರು? ಸರಿ ಉತ್ತರ ಬಿಂದೇಶ್ವರ ಪಾಠಕ್. ನೋಡಿ, ಬಿಂದೇಶ್ವರ ಪಾಠಕ್ ರವರನ್ನ ಟಾಯ್ಲೆಟ್ ಮ್ಯಾನ್ ಅಂತ ಕರೀತಾರೆ ವಿದ್ಯಾರ್ಥಿಗಳೇ. ನೋಡಿ, ನಂತರ 2009ನೇ ಪ್ರಶ್ನೆ, 2024ರಲ್ಲಿ ಪದ್ಮಭೂಷಣ ಪ್ರಶಸ್ತಿಗೆ ಆಯ್ಕೆಯಾದ ಕನ್ನಡಿಗ ಯಾರು? ಸರಿಯಾದ ಉತ್ತರ ಸೀತಾರಾಮ್ ಜಿಂದಾಲ್, ಸೀತಾರಾಮ್ ಜಿಂದಾಲ್ ರವರು. 10ನೇ ಪ್ರಶ್ನೆ, 2024ರಲ್ಲಿ ಪದ್ಮಶ್ರೀ ಪ್ರಶಸ್ತಿಗೆ ಆಯ್ಕೆಯಾದ ಕನ್ನಡಿಗರು ಯಾರು? ಸರಿಯಾದ ಉತ್ತರ Rohan Bopanna, Somanna, MK Sridhar, CR Chandrashekar, Anupama Hosakere. ನೋಡಿ, Rohan Bopanna, Somanna, MK Sridhar, CR Chandrashekar, Anupama Hosakere ಅವರು.
11ನೇ ಪ್ರಶ್ನೆ, ಬಾಲ ಪುರಸ್ಕಾರ ಪ್ರಶಸ್ತಿ ನೀಡುವವರು ಯಾರು? ಸರಿಯಾದ ಉತ್ತರ ಕೇಂದ್ರ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವಾಲಯ. ಕೇಂದ್ರ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವಾಲಯ ಇದನ್ನ ಕೊಡ್ತಾರೆ. ನೋಡಿ, 12ನೇ ಪ್ರಶ್ನೆ, 2024ರ ಬಾಲ ಪುರಸ್ಕಾರ ಪ್ರಶಸ್ತಿಗೆ ಆಯ್ಕೆಯಾದ ಕರ್ನಾಟಕದ ಮಗು ಯಾವುದು? ಸರಿಯಾದ ಉತ್ತರ ಚಾರ್ವಿ ಎ, ಚೆಸ್ ಆಟಗಾರ್ತಿ. ಚಾರ್ವಿ ಎ ಚೆಸ್ ಆಟಗಾರ್ತಿ. 13ನೇ ಪ್ರಶ್ನೆ, ಭಾರತದ ಅತ್ಯಂತ ಹಳೆಯ ಮಿಲಿಟರಿ ಪಡೆ ಯಾವುದು? ಸರಿಯಾದ ಉತ್ತರ ಅಸ್ಸಾಂ ರೈಫಲ್. ಅಸ್ಸಾಂ ರೈಫಲ್. 14ನೇ ಪ್ರಶ್ನೆ, 2024ನೇ ಸಾಲಿನಲ್ಲಿ ಕೀರ್ತಿ ಚಕ್ರ ಪ್ರಶಸ್ತಿ ಎಷ್ಟು ಮಂದಿಗೆ ಘೋಷಿಸಲಾಯಿತು? ಸರಿಯಾದ ಉತ್ತರ 6 ಮಂದಿ. 6 ಮಂದಿಗೆ ಈ ಒಂದು ಪ್ರಶಸ್ತಿಯನ್ನ ಘೋಷಣೆ ಮಾಡಲಾಯಿತು. ನೋಡಿ, 15ನೇ ಪ್ರಶ್ನೆ, 2024ನೇ ಸಾಲಿನಲ್ಲಿ ಕೀರ್ತಿ ಚಕ್ರ ಪ್ರಶಸ್ತಿ ಪಡೆದವರು ಯಾರು? ಸರಿಯಾದ ಉತ್ತರ ದಿಗ್ವಿಜಯ್ ಸಿಂಗ್ ರಾವತ್, ದೀಪೇಂದ್ರ ವಿಕ್ರಮ್ ಬಾಸ್ಕೆಟ್, ಅಂಶುಮಾನ್ ಸಿಂಗ್, ಹವಿಲ್ದರ್ ಪವನ್ ಕುಮಾರ್ ಯಾದವ್, ಅಬ್ದುಲ್ ಮಜೀದ್ ಮತ್ತು ಸಿಪಾಯಿ ಪವನ್ ಕುಮಾರ್. ದಿಗ್ವಿಜಯ್ ಸಿಂಗ್ ರಾವತ್, ದೀಪೇಂದ್ರ ವಿಕ್ರಮ್ ಬಾಸ್ಕೆಟ್, ಅಂಶುಮಾನ್ ಸಿಂಗ್, ಹವಿಲ್ದರ್ ಪವನ್ ಕುಮಾರ್ ಯಾದವ್ ಮತ್ತು ಅಬ್ದುಲ್ ಮಜೀದ್ ಮತ್ತು ಸಿಪಾಯಿ ಪವನ್ ಕುಮಾರ್ ವಿದ್ಯಾರ್ಥಿ. ಹೀಗೆ ಮತ್ತೆ ಮುಂದಿನ ತರಗತಿಯಲ್ಲಿ ಭೇಟಿಯಾಗೋಣ. ಕೇಳಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ತರಗತಿಯನ್ನು ಮುಕ್ತಾಯ ಮಾಡ್ತೀನಿ ವಿದ್ಯಾರ್ಥಿಗಳೇ. Thank you.